ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ ಹೊರಗಡೆ ಹೋದಾಗ ಆ ಗಾಳಿಯಿಂದ ದೇಹದಲ್ಲಿ ವಿಷಕಾರಿ ಅಂಶಗಳನ್ನು ತುಂಬ್ಕೊತದೆ. ಆ ವಿಷಕಾರಿ ಅಂಶಗಳನ್ನು ನಾವು ಹೊರಗಾಕಬೇಕಂದ್ರೆ ಇಡೀ ಬಾಡಿನ ಕ್ಲೀನ್ ಮಾಡ್ಕೋಬೇಕು. ಅದು ಕಷ್ಟಕರ ಕೆಲಸ. ಆದರೆ ನಮ್ಮ ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡ್ಬೋದು. ಅಂದರೆ ಬಾಡಿಯನ್ನು ವಿಷಕಾರಿ ಅಂಶಗಳನ್ನು ತೆಗೆಯುವ ಶಕ್ತಿ ನಮ್ಮ ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳಿಂದ ಮಾಡ್ಕೋಬೋದು. ಇದು ಬಹಳ ಸುಲಭ. ನಾವು ಆಸ್ಪತ್ರೆಗೆ ಹೋಗಿ ಆ ರಾಸಾಯನಿಕ ಈ ರಾಸಾಯನಿಕ ನುಂಗಿ ಇನ್ನೂ ಜಾಸ್ತಿ ಮಾಡಿಕೊಳ್ಳೋ ಬದಲು ಪ್ರಕೃತಿಯಲ್ಲಿರುವಂಥ ವಸ್ತುಗಳಿಂದ ನಾವು ಅದನ್ನು ಡಿಟಾಕ್ಸಿಫೈಡ್ ಮಾಡ್ಕೋಬೋದು. ಅರಿಶಿನ 1 ಟೀ ಸ್ಪೂನ್, ಸೈಂಧವ ಲವಣ ರುಚಿಗೆ ತಕ್ಕಂತೆ ಒಂದು ಗ್ಲಾಸಲ್ಲಿ ಹಾಕಿ ನೀರು, ಉಗುರು ಬೆಚ್ಚ ನೀರಾಗಲಿ ಅಥವಾ ನೀರಾಗಲಿ ಕಲಸಿ ಸ್ವಲ್ಪ ಲಿಟ್ಲ್ ಬಿಟ್ ನಿಂಬೆಹಣ್ಣು ರಸವನ್ನು ಹಾಕಿ ಅದು ಬೆಳಗಿನ ಜಾವ ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ದೇಹದಲ್ಲಿರುವಂತಹ ವಿಷಕಾರಿ ಅಂಶವನ್ನು ತೆಗೆಯೋ ಶಕ್ತಿ ಇವುಗಳಿಗಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಟೆಸ್ಟು ಈ ಟೆಸ್ಟು ಮಾಡಿ ಫ್ರೀ ಟೆಸ್ಟು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿ ಅಲ್ಲಿಗೆ ಹೋದಾಗ ಎಲ್ಲ ಟೆಸ್ಟ್ಗೆ ಅಮೌಂಟ್ ಹಾಕ್ತಾರೆ ಮತ್ತು ಕಾಯಿಲೆಗಳೆಲ್ಲ ಸ್ವಲ್ಪ ಅವರೇ ಇಂಡಿಕೇಟ್ ಮಾಡ್ತಾರೆ. ಅದನ್ನು ತಪ್ಪಿಸ್ಕೋಬೇಕಂದ್ರೆ ನಮ್ಮ ಪ್ರಕೃತಿಯಿರುವಂಥ ವಸ್ತುಗಳನ್ನು, ಇದು ಸೈಂಧವ ಲವಣ, ಸಾಲ್ಟಲ್ಲ, ಇದು ಸೈಂಧವ ಲವಣ. ಸೈಂಧವ ಲವಣ ಒಂದು ಆ ಗ್ಲಾಸ್ಗೆ ಎಷ್ಟು ಬೇಕಷ್ಟು ಸೈಂಧವನ ಹಾಕ್ಕೊಂಡು ಒಂದು ಗ್ಲಾಸ್ ನೀರಿಗೆ ಒಂದು ಟೀ ಸ್ಪೂನು ಅರಿಶಿನ ಮತ್ತು ನಿಂಬೆ ರಸ ಹಾಕಿ ಕಲಸಿ ಸೇವನೆ ಮಾಡೋದ್ರಿಂದ ನಮಗೆ ಬಹಳ ಒಳ್ಳೆಯದಾಗುತ್ತೆ, ಆರೋಗ್ಯ ಇಂಪ್ರೂವ್ ಆಗುತ್ತೆ, ಅನೇಕ ಕಾಯಿಲೆಗಳು ಹೋಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.